Hi boss, Bindaas Maathuನ subscribe ಮಾಡಿ, ಚಾನೆಲ್ನ ಲೈಕ್ ಮಾಡಿ.
ಯಾರು ಮಾತಾಡಬಾರದು ದಯವಿಟ್ಟು. ಜೈ ಇಂದಿರಾರಮಣ ಗೋವಿಂದ, ರಮಾರಮಣ ಗೋವಿಂದ, ಆಪದ್ಬಾಂಧವ ಗೋವಿಂದ, ಅನಾಥ ರಕ್ಷಕ ಗೋವಿಂದ. ಈ ದಿವಸ ಪ್ರತ್ಯಂಗಿರಾ ಹೋಮವನ್ನ ಅಂದ್ರೆ ವಿಶೇಷವಾಗಿ ಈ ಒಂದು ಕಾರ್ಯವನ್ನ ಸಕಲ ದೃಷ್ಟಿ ದೋಷ ಪರಿಹಾರಾರ್ಥವಾಗಿ, ಸಕಲ ಶತ್ರು ದೋಷ ಪರಿಹಾರಾರ್ಥವಾಗಿ, ಯಾರಾದ್ರೂ ಮಾಟ ಮಂತ್ರ ಕೃತ್ರಿಮ ಮೋಹನ ಸ್ತಂಭನ ವಶೀಕರಣಾದಿ ಸಕಲ ದೋಷ, ಯಾರೇ ಏನೇ ಮಾಟ ಮಂತ್ರ ಮಾಡಿದ್ರು ಸಹ ಈ ಒಂದು ನರದೋಷ ಅನ್ನೋದು ಪರಿಪೂರ್ಣವಾಗಿ ದೋಷ ಹೋಗುತ್ತೆ. ಅದಕ್ಕಾಗಿ ಈ ದಿವಸ ಮಾರಮ್ಮನ ಒಂದು ಕೃಪಾ ಆಶೀರ್ವಾದದಿಂದ ಈಗ ಈ ಒಂದು ಪೂಜಾ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಸದ್ಭಕ್ತರು ಎಲ್ಲ ಸಹ ಕೈ ಮುಗಿದುಕೊಂಡು ಮೊದಲಿಗೆ ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಇಲ್ಲ ನಮಸ್ತೆ ಮಾಡ್ಕೊಳ್ಳಿ. ಜೈ ಬೋಲೋ ಗಣೇಶ್ ಮಹಾರಾಜ್ ಕಿ. ಗಣಪತಿ ಪ್ರಾರ್ಥನಂ. ಓಂ ವಿಕಟೋತ್ಕಟಾಸುನ್ ಸರ್ವಧಾ ಮಹಾಗಣಪತಯೇ ನಮಃ. ಮನಸಾ ಪೂರ್ವಕ ಪ್ರಾರ್ಥನಾದೇ ನಮಸ್ಕಾರ ಸಮರ್ಪಯಾಮಿ. ಮಹಾಗಣಪತೇ ನಮಃ.
ಶುಭದಿತೌ ಶ್ರೀ ಭಗವತೆ ಕೈಂಕರ್ಯರೂಪಂ ಮಾರಮ್ಮ ದೇವತಾ ಪ್ರತಿಷ್ಠಾಪನ ಮಹೋತ್ಸವ ಪೂಜಾ ಕರ್ಮಾದಿಶೋ ಸಾಯಂಕಾಲೇನ ರಾತ್ರೌ ಮಹಾಪ್ರತ್ಯಂಗಿರಾ ದೇವತಾ ಪ್ರೀತ್ಯರ್ಥಂ ಆದಿಶಕ್ತ್ಯಾತ್ಮಕೆ ಆದಿಪರಾಶಕ್ತಿ ದೇವತಾ ಸ್ವರೂಪಾಯ ನರಸಿಂಹರೂಪಾಯ ಶ್ರೀ ಪ್ರತ್ಯಂಗಿರೇ ದೇವತಾಯೇ ನಮೋ ನಮಃ. ಪ್ರೀತ್ಯರ್ಥಂ. ಹಾ, ಎಲ್ಲರೂ ತಮ್ಮ ಮನೆ ದೇವರನ್ನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ. ಓಂ ಶ್ರೀ ಗ್ರೀಂ ಗ್ಲೀಂ ಸೌಂ ಗ್ಲೌಂ ಪ್ರತ್ಯಂಗಿರೇ ಮಹಾಮಾಯೇ ದೇವಿಯೇ ದೇವಿಯೇ ಮಮ ವಾಂಛಿತಂ ಕುರು ಕುರು ಮಾಂ ರಕ್ಷ ರಕ್ಷ ಪ್ರತ್ಯಂಗಿರೇ ನಮಃ.
ದೊಡ್ಡ ಸ್ವಾಮಿಗಳು ಹೇಳೋದನ್ನ ಕೇಳೋದು. ನೀವು ಒಬ್ಬರೇ ಆಗ್ಬೇಕು ಮುಂದಕ್ಕೆ. ನಿಮ್ಮ ಲೈನಲ್ಲ, ನಿಮ್ಮ ಲೈನಲ್ಲಿದೆ. ಹೋಗಿ ನಿಂತ್ಕೊಳ್ಳು.
ಗೋವಿಂದ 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 ಮಾರಿಯಮ್ಮ ದೇವಿಗೆ, ಮಾರಿಯಮ್ಮ ದೇವಿಗೆ, ಮಾರಿಯಮ್ಮ ದೇವಿಗೆ.
ಹಣ್ಣು ಹಣ್ಣು ತಗೊಂಬೋಗು, ತಟ್ಟೆಯಲ್ಲಿ ಜೋಡಿಸಿರೋ ಹಣ್ಣುಗಳು.
ಇಂದಿರಾರಮಣ ಗೋವಿಂದ, ಇನ್ನೂ ಜೋರಾಗಿ ರಮಾರಮಣ ಗೋವಿಂದ, ಇನ್ನೂ ಜೋರಾಗಿ ಆಪತ್ ಸೇವಾಕರ್ತರೆಲ್ಲ.
ಹರಿಹರ ಮೆಡಿಕಲ್ಸ್ ವಿಶಾಲವಾದ ಹಾಗೂ ಸುಸಜ್ಜಿತವಾದ ಮೆಡಿಕಲ್ ಶಾಪ್. ನಮ್ಮಲ್ಲಿ ಎಲ್ಲಾ ತರಹದ ಔಷಧಿಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತವೆ. ಹಿರಿಯ ನಾಗರಿಕರಿಗೆ ಹಾಗೂ ಶುಗರ್ ಪೇಷಂಟ್ಗಳಿಗೆ ವಿಶೇಷ ರಿಯಾಯಿತಿ ದರದಲ್ಲಿ ನೀಡಲಾಗುವುದು. ಹೋಮ್ ಡೆಲಿವರಿ ಸೌಲಭ್ಯ ಇರುತ್ತದೆ. ವಿಳಾಸ ತಿಂಡ್ಲು ಸರ್ಕಲ್, ದೂರವಾಣಿ ಸಂಖ್ಯೆ seven six one nine three one zero seven zero seven.